ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ನಾವು ಕಳೆದ ನಾಲ್ಕು ತಿಂಗಳ ಹಿಂದೆ ಮುಷ್ಕರ ಮಾಡಿದ್ವಿ ಸರ್. ಎಂಟು ದಿನಗಳ ಕಾಲ ನಮ್ಮ ಬೇಡಿಕೆಗಳ ಈಡೇರಿಸುವ ನಿಟ್ಟಿನಲ್ಲಿ ಸಭೆಗಳನ್ನ ಆಯೋಜನೆ ಮಾಡಿ ಭರವಸೆ ಕೊಟ್ಟಿದ್ರು. ಆದರೆ ಇದುವರೆಗೂ ಯಾವುದೇ ರೀತಿಯ ಬೇಡಿಕೆಗಳು ಈಡೇರಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಎರಡನೇ ಅವಧಿಯ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಈ ದಿನ ಎಂಟನೇ ದಿನ ಕಾಲಿಟ್ಟಿದ್ದೀವಿ ನಾವು. ಈ ಮುಷ್ಕರದ ಅವಧಿನಲ್ಲಿ ನಮ್ಮ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶಿವಾನಂದ ನಾಯಕರವರನ್ನು ಅಮಾನತು ಮಾಡುವಂತೆ ಸರ್ಕಾರದಿಂದ ಆದೇಶ ಮಾಡಿತ್ತು. ಹಾಗೆ ಅವ್ರ ಮೇಲೆ ಎಫ್ I R ದಾಖಲಿಸುವಂತೆ. ಇದು ಕಾರಣ ಏನಿಲ್ಲ, ಅವರೇನೇನು ಯಾರಿಗೂ ಏನು ಕೊಲೆ ಮಾಡಿಲ್ಲ ಅಥವಾ ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ, ಮತ್ತೇನಿಲ್ಲ. ಒಬ್ಬ ತಹಶೀಲ್ದಾರ್ ಅವರಿಗೆ ಭೌತಿಕ ಖಾತಾ ಆಂದೋಲನ ವಿಚಾರವಾಗಿ ಸರ್ ಅದಕ್ಕೊಂದು ಎಸ್ ಒ ಪಿ ಬೇಕು, ಸೂಕ್ತ ಮಾರ್ಗದರ್ಶನಗಳು ಬೇಕು, ಸರ್ಕಾರದ ಒಂದು ನಿರ್ದೇಶನಗಳು ಬೇಕು ಅಂತ ಹೇಳಿ ನಿಟ್ಟಿನಲ್ಲಿ ದಯವಿಟ್ಟು ಒತ್ತಡ ಹಾಕಬೇಡಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡಿದ್ದನ್ನೇ ಒಂದು ಎಫ್ I R ಮಾಡುವಂಥ ಪ್ರಕರಣನ ಹಾಗೂ ಮನವಿ ಮಾಡಿದ್ದೇ ಒಂದು ದೊಡ್ಡ ಕಾರಣ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಮಾಸ್ಕ್ ಹಾಕೋದ್ರ ಮೂಲಕ ಕೇವಲ ಫೋನ್ ಮಾಡೇ ಮಾತಾಡಿದ್ದನ್ನೇ ಒಂದು ಅಪರಾಧ ಅನ್ನೋ ನಿಟ್ಟಿನಲ್ಲಿ ಎಫ್ I R ದಾಖಲು ಮಾಡೋದು, ಅಮಾನತು ಮಾಡೋದನ್ನು ಖಂಡಿಸಿ ಈ ದಿನ ನಾವೆಲ್ಲರೂ ಈ ಮುಷ್ಕರನ ಹತ್ತಿಕ್ಕೋ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಪ್ರಯತ್ನ ನಡೀತಿರ್ಬೋದು ಅಂತೇಳಿ ನಾವು ಹುಬ್ಬಳ್ಳಿ ಚಲೋ ಕಾರ್ಯಕ್ರಮನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ ಸರ್. ಅದ್ರ ಜೊತೆಗೆ ನಮ್ಮ ಬೇ ಕೂಡ ಸರ್ಕಾರಕ್ಕೆ ಕೇಳ ಕೋರ್ಕೊಂತ ಈಡೇರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಅನ್ನೋದಕ್ಕಿಂತ ಈಡೇರಿಸಲೇಬೇಕು. ನಮ್ಮ ಮೂಲಭೂತ ಸೌಕರ್ಯಗಳು ಸರ್, ನಮ್ಮ ಇಲಾಖೆಯಲ್ಲಿ ನಾವು ಏನು ಜಾಬ್ ನಮ್ಮ ಹುದ್ದೆ ಹುಟ್ಟಿದಾಗಿಂದನೂ ಕೂಡ ಕ್ಷೇತ್ರ ಮಟ್ಟದಲ್ಲಿ ನಮ್ಮ ವೃತ್ತ ಅಂತ ಇಲ್ಲ, ನಮಗೊಂದು ನಮ್ಮ ವೃತ್ತಗಳಲ್ಲಿ ಒಂದು ಕಚೇರಿ ಅಂತ ಇಲ್ಲ, ಟೇಬಲ್ ಕುರ್ಚಿ ಅಲೆಮೇರಸ್ ಏನೂ ಇಲ್ಲ. ಕ್ಷೇತ್ರ ಮಟ್ಟದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿದ್ದಾರೆ ಸರ್, ಶೌಚಾಲಯ ವ್ಯವಸ್ಥೆ ಇಲ್ಲ. ಈ ನಿಟ್ಟಿನಲ್ಲಿ ಒಂದು ಇಪ್ಪತ್ತು ಇಂಟು ಇಪ್ಪತ್ತು ಕಚೇರಿ ವ್ಯವಸ್ಥೆ ಮಾಡಿಕೊಟ್ಟು ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ರೆ ನನಗೂ ಕೂಡ ಯಾರೋ ನನ್ನ ಸಾರ್ವಜನಿಕ ಒಬ್ಬ ರೈತ ಆಗಲಿ ಬಡ ಯಾರಾದರೂ ಕುಟುಂಬದವರಾಗಿರ್ಬೋದು ಒಂದು ಫೋನ್ ಮಾಡಿ ಸರ್ ಎಲ್ಲಿದ್ದೀರಾ ಅಂದರೆ ನನ್ನ ಕಚೇರಿಗೆ ಬರ್ರಿ ಅಂತ ಹೇಳಿ ನಾನು ಕೂಡ ಹೇಳ್ಬೋದು. ನಮ್ಮವ್ರದ್ದೆಲ್ಲ ಕಚೇರಿ ಅವ್ರವ್ರ ಗಾಡಿ ಬ್ಯಾಗಲ್ಲಿ ಸೈಡ್ ಬ್ಯಾಗಲ್ಲಿ ಮೆಟೀರಿಯಲ್ ಇರುತ್ತೆ, ಡಾಕ್ಯುಮೆಂಟ್ಸ್ ಇರುತ್ತೆ, ಇಲ್ಲ ಅವ್ರವ್ರ ಕಾ ಬ್ಯಾಗ್ಗಳಲ್ಲಿ ಇರುತ್ತೆ, ಇಲ್ಲ ಖಾಸಗಿ ಎಲ್ಲಾದರೂ ಅವರೇ ಬಾಡಿಗೆ ಮಾಡಿಕೊಂಡು ಆಫೀಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲಿವರೆಗೂ ಈ ಈ ನಿರಂತರ ಸೇವೆ ಸಲ್ಲಿಸಬೇಕು ಅಂತ ಸರ್ ಸರ್ಕಾರ ಇದಕ್ಕೆ ಅಂತ್ಯ ಹಾಡಬೇಕಲ್ವಾ? ಈ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ಗೌರವಯುತವಾದ ಸಾರ್ವಜನಿಕರು ವಿ ಎ ಒ ಸಿಗಲ್ಲ, ಗ್ರಾಮಾಡಳಿತಾಧಿಕಾರಿ ಸಿಗಲ್ಲ ಅಂತ ದೂರ ಸಹಜ ಕೊಟ್ಟೆ ಕೊಡ್ತಾರೆ ಸರ್, ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಅಕ್ಷರಶಃ ಸತ್ಯ ಅದು. ನಾವು ಸಿಗ್ತಾ ಇಲ್ಲ, ಸಿಗಕ್ಕಾಗ್ತಾ ಇಲ್ಲ. ಏನಕ್ಕೆ, ಎಲ್ಲಿಗೆ ಹೋಗಿ ಸಿಗೋಣ ಸರ್? ನಮಗೆ ಒಂದು ಕಚೇರಿ ಬೇಕಲ್ವಾ? ಹಾಂ, ಈ ನಿಟ್ಟಿನಲ್ಲಿ ಒಬ್ಬೊಬ್ರು ಎರಡೆರಡು ಮೂರು ಮೂರು ಸರ್ಕಲ್ ಚಾರ್ಜ್ಗಳನ್ನು ಹಾಕಿರ್ತಾರೆ. ಒಂದು ಒಂದು ಕಡೆ ಜನಕ್ಕೆ ಸಿಕ್ಕರೆ ಇನ್ನೊಂದು ಕಡೆ ಸಿಗೋಕ್ಕಾಗ್ತಾ ಇಲ್ಲ. ಎಲ್ಲ ಒಂದು ಕಡೆ ನಮಗೆ ಈ ಈ ರೀತಿಯ ಒಂದು ಈ ನಡ್ಕೊತಾ ಇರೋ ರೀತಿ ನಮಗೊಂದು ಬೇಸರ ತಂದಿದೆ. ಹಾಗಾಗಿ ನಮಗೊಂದು ಕಚೇರಿ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು. ಹಾಗೆ ಏನು ಒಬ್ಬ ದ್ವಿದಸ ವೃಂದದವರು ಏನು ಮಾಡ್ತಾರೆ ಅದರ ಇಪ್ಪತ್ತು ಪಟ್ಟು ಕೆಲಸಗಳನ್ನು ಕ್ಷೇತ್ರ ಮಟ್ಟದಲ್ಲಿ ಮಾಡ್ತಾ ಇದೀವಿ ನಾವು. ಸರ್ಕಾರದ ಎಲ್ಲ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದೀವಿ ಸರ್ ನಾವು, ಎಲ್ಲ ಯೋಜನೆಗಳನ್ನು, ಒಂದು ಅಂತ ಇಲ್ಲ, ಎಲ್ಲ ಯೋಜನೆಗಳನ್ನು. ಹಾಗಾಗಿ ನಮಗೆ ಒಂದು ಸ್ಕೇಲ್ ಜಾಸ್ತಿ ಮಾಡಿ ತಾಂತ್ರಿಕ ವೇತನಕ್ಕೆ ಕೊಡುವಂಥ ಒಂದು ಸ್ಕೇಲ್ನ ಜಾಸ್ತಿ ಮಾಡಿಕೊಡ್ಬೇಕು. ಯಾಕಂದರೆ ಮೋರ್ ದೆನ್ ಇಪ್ಪತ್ತು ಇಪ್ಪತ್ತೆರಡು ಮೊಬೈಲ್ ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲಲ್ಲೇ ಯೂಸ್ ಮಾಡ್ತಾ ಇದೀವಿ ನಾವು. ಸರ್ಕಾರ ನಮಗೆ ಮೊಬೈಲು ಕೊಟ್ಟಿಲ್ಲ, ಡಾಟಾ ಕೊಟ್ಟಿಲ್ಲ, ಸಿ ಯು ಜಿ ಸಿಮ್ಗಳನ್ನ ಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ಸರ್. ಹಾಗೆ ಕಳೆದ ಮೂರ್ನಾಲ್ಕು ವರ್ಷದಿಂದ ಪದೋನ್ನತಿ ಮತ್ತು ವರ್ಗಾವಣೆ ಮರೀಚಿಕೆಯಾಗಿದೆ ನಮ್ಮ ಇಲಾಖೆಗೆ. ಹಾಗಾಗಿ ಪದೋನ್ನತಿ ಏನು ನಮ್ಮ ಸರ್ಕಾರ ಸಿ ಎನ್ ಆರ್ ಅಮೆಂಡ್ಮೆಂಟ್ ಮಾಡಿ ಆದೇಶ ಮಾಡಿದೆ, ಆ ಆದೇಶನ ಎತ್ತಿ ಹಿಡಿದು ಕೋರ್ಟ್ಗೆ ಅಫಿಡವಿಟ್ ಕೊಡಬೇಕು ಅಥವಾ ನ್ಯಾಯಾಲಯದ ಅಂತಿಮ ಆದೇಶಕ್ಕೊಳಪಟ್ಟು ನಮಗೆ ಪದೋನ್ನತಿಯನ್ನು ಕೊಡಬೇಕು ಸರ್. ನಮ್ಮಲ್ಲಿ ಒಂದು ಪದೋನ್ನತಿ ಅಂದರೆ ಒಂದು ನಮ್ಮ ವೃಂದಕ್ಕೆ ಒಂದು ಅದು ಅದೃಷ್ಟದ ಇದು. ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾವು ವಿ ಎ ಆಗಿ ಒಂದೇ ಕೆಲಸ ಮಾಡಬೇಕು ಅಂತ ಅಂದರೆ ಅದಕ್ಕಿಂತ ದುರದೃಷ್ಟಕರ ಸಂಗತಿ, ಅದಕ್ಕಿಂತ ಶೋಚನೀಯ ಸಂಗತಿ ಬೇರೆ ಯಾವುದಿಲ್ಲ. ಈ ನಿಟ್ಟಲ್ಲಿ ಎಲ್ಲ ಇಲಾಖೆಗಳಲ್ಲಿ ಏಳೆಂಟು ವರ್ಷಕ್ಕೆ ಪ್ರಮೋಷನ್ ಆಗುತ್ತೆ ಸರ್. ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇಲ್ಲೇ ಇದ್ದಾರೆ ಸುಮಾರು ಜನ, ಇಪ್ಪತ್ತೈದರಿಂದ ಮೂವತ್ತು ವರ್ಷದವರು. ಈ ನಿಟ್ಟಿನಲ್ಲಿ ಪದೋನ್ನತಿ ವಂಚಿತರಾಗಿದ್ದೀವಿ, ಪದೋನ್ನತಿ ಕೊಡಬೇಕು. ಹಾಗೆ ನಾವೆಲ್ಲರೂ ಕೂಡ ಪ್ರಕೃತಿದತ್ತವಾಗಿ ಏನು ಎಲ್ಲ ಬೆಳೆದು ಬಂದಿಲ್ಲ ಸರ್. ನಮಗೂ ಕೂಡ ನಮ್ಮ ತಂದೆ ತಾಯಿಗಳು ಕೂಲಿನಾಲಿ ಮಾಡಿ ಓದಿಸಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಈ ಕೆಲಸ ಕೊಡಿಸಿದ್ದಾರೆ. ಅವರಿಗೆ ಸಾಕುವಂಥ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಪ್ರತಿಯೊಬ್ಬರಿಗೆ ಹೆಂಡತಿ ಮಕ್ಕಳು ಇರ್ತಾರೆ, ವಿದ್ಯಾಭ್ಯಾಸ ಮಾಡಿಸ್ಬೇಕು, ಕುಟುಂಬದ ಜವಾಬ್ದಾರಿ ಇದೆ, ಮಕ್ಕಳ ತಂದೆ ತಾಯಿಯರ ಪೋಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನೆಲ್ಲ ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇರೋ ಸ್ವಂತ ಅವರು ಗುಲ್ಬರ್ಗ ಆಗಿರುತ್ತೆ. ನನ್ನ ಕುಟುಂಬದ ನಿರ್ವಹಣೆ ಮಾಡೋಕ್ಕಾಗ್ದಲೆ ಕೌಟುಂಬಿಕ ಕಲಹುಗಳಾಗ್ತಾ ಇದ್ದಾವೆ. ಮಕ್ಕಳ ಮಕ್ಕಳು ದಾರಿ ತಪ್ಪುವಂಥದ್ದಾಗಲಿ, ತಂದೆ ತಾಯಿಗಳನ್ನು ನಿಕೃಷ್ಟವಾಗಿ ನಮ್ಮನ್ನು ನೋಡುವಂಥದ್ದಾಗಲಿ, ಈ ನಿಟ್ಟಿನಲ್ಲಿ ಕೌಟುಂಬಿಕ ಎಲ್ಲ ರೀತಿಯಲ್ಲಿ ನೆಮ್ಮದಿ ಇಲ್ದಂಗಾಗಿ ಕೆಲಸದ ಒತ್ತಡದಲ್ಲೇ ನಾವೆಲ್ಲರೂ ಕೂಡ ನಮ್ಮಲ್ಲಿ ಹಲವಾರು ಜನ ದುಶ್ಚಟಗಳಿಗೆ ಬಲಿಯಾಗಿ ಅರವತ್ತು ವರ್ಷಗಳು ನಮ್ಮಲ್ಲಿ ಯಾರು ಕೂಡ ಸೇ ಅರವತ್ತು ವರ್ಷದವರೆಗೆ ಯಾರು ಸೇವೆ ಮಾಡಲ್ಲ ಸರ್. ಯಾಕಂತ ಅಂದರೆ ಈ ಥರ ಒತ್ತಡದಲ್ಲಿ ನಮ್ಮೆಲ್ಲರೂ ಟೆನ್ಷನಲ್ಲಿ ಹೃದಯಾಘಾತ ಆಗ್ತಾ ಇದ್ದಾರೆ. ಹಲವಾರು ಒತ್ತಡದಿಂದ, ಅಧಿಕಾರಿಗಳ ಕಿರುಕುಳದಿಂದ ಆತ್ಮಹತ್ಯೆಗಳನ್ನ ಮಾಡ್ಕೊತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ವರ್ಗಾವಣೆ ಭಾಗ್ಯ, ಅಂತರ್ಜಿಲ್ಲಾ ವರ್ಗಾವಣೆ ಭಾಗ್ಯನ ನಮ್ಮ ಅದು ಕೊಡಬೇಕು, ಮಾ ಅನ್ವಯ ಮಾಡಿಕೊಡ್ಬೇಕು. ಅಥವಾ ಈ ಕಂದಾಯ ಇಲಾಖೆಯಲ್ಲಿ ಒಂದು ವರ್ಗಾವಣೆ ಮಾರ್ಗಸೂಚಿನ ರೆಡಿ ಮಾಡಬೇಕು, ನಮಗೆಲ್ರಿಗೂ ಅನುಕೂಲ ಆಗುವಂತೆ ನಾವು ಕೇಳ್ಕೊಂಡಿದ್ದೀವಿ. ಹಾಗೆ ಮಾಜಿ ಸೈನಿಕರ ವಿಚಾರದಲ್ಲೂ ಕೂಡ ಅವರ ಗಡಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಲ ಕುಟುಂಬದಿಂದ ದೂರ ಇದ್ದು ಪಾಪ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ನಮ್ಮ ಇಲಾಖೆಗೆ. ನಿಜವಾಗ್ಲೂ ಅವರೆಲ್ಲ ಯಾವ ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿ ಬಂದಿದ್ರು ಪಾಪ ನಮ್ಮ ವೃಂದಕ್ಕೆ ಬರಲಿಕ್ಕೆ. ಒಬ್ಬ ಮಾಜಿ ಸೈನಿಕ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನಂತ ಹೆಮ್ಮೆ ನಮಗಿದೆ. ಅವರನ್ನ ನೋಡ್ಕೊಳ್ತಾ ಇರೋದು, ಅವರನ್ನ ನಡ್ಕೊಳ್ತಾ ಇರೋದು, ಅವರಿಗೆ ನಡ್ಸ್ಕೊಳ್ತಾ ಇರೋ ನೀತಿ ನೋಡಿದ್ರೆ ನಮಗೆ ತುಂಬಾ ಅಂದ್ರೆ ತುಂಬಾ ನೋವು ಉಂಟು ಮಾಡುತ್ತೆ. ಅವ್ರು ಈಗಲೂ ಕೂಡ ಅವ್ರ ಕುಟುಂಬದ ಜೊತೆಗಿಲ್ಲ, ಅವರಿಗೂ ಕೂಡ ಅವರವರ ಕುಟುಂಬದ ಜೊತೆಗಿರೋ ನಿಟ್ಟಿನಲ್ಲಿ ವರ್ಗಾವಣೆ ಭಾಗ್ಯನ ಕಲ್ಪಿಸ್ಕೊಡ್ಬೇಕು, ಅವರ ಸೇವೆಯನ್ನು ಪರಿಗಣಿಸದಲೇ. ಹಾಗೆ ವಿಶೇಷ ಚೇತನರಿಗೆ, ಹಾಗೆ ಮಹಿಳಾ ನೌಕರರಿಗೆ, ಅವರು ಕೆಲವರು ಅನಾರೋಗ್ಯ ಪೀಡಿತರಿಗೆ ನಿಯೋಜನೆಯ ಭಾಗ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ ಸರ್. ಹಾಗೆ ನಮ್ಮ ಇಲಾಖೆ ಇದುವರೆಗೂ ಕೂಡ ಕಳೆದ ಐವತ್ತು ನಲವತ್ತೈವತ್ತು ವರ್ಷಗಳ ಹಿಂದಿನ ಜನರೇಷನ್ ಏನು ಪಾಪ್ಯುಲೇಷನ್ ಇತ್ತು, ಯೋಜನೆಗಳಿತ್ತು, ಆವಾಗಿನ ಸ್ಟಾಫ್ ಪ್ಯಾಟರ್ನ್ ಈಗಲೇ ಇದೆ. ಈಗಿನ ಜನ್ರೇಷನ್, ಈಗಿನ ಪಾಪ್ಯುಲೇಷನ್ಗೆ ತಕ್ಕಂತೆ, ಈಗಿನ ಸರ್ಕಾರದ ಯೋಜನೆಗಳಿಗೆ ತಕ್ಕಂತೆ ಸ್ಟಾಫ್ ಪ್ಯಾಟರ್ನ ಚೇಂಜ್ ಆಗಬೇಕು. Taluk office, A C office, D C ಆಫೀಸ್ನಲ್ಲಿ ದ್ವಿದಾಸ ಆಗಲಿ, ಪ್ರಾದಾಸ ಆಗಲಿ, ಅಥವಾ ಶಿರಸ್ತೇದಾರ್ ಹುದ್ದೆಗಳಾಗಲಿ ಹೆಚ್ಚುವರಿಯಾಗಿ ಕ್ರಿಯೇಟ್ ಆಗಬೇಕು. ಕ್ಷೇತ್ರ ಮಟ್ಟದಲ್ಲಿ ವೃತ್ತಗಳ ಪರಿಷ್ಕರಣೆ ಆಗಬೇಕು. ಸರ್ಕಾರದ ಈ ಏನು ನಾವೇನು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ, ಈ ನಿಟ್ಟಿನಲ್ಲಿ ಈ ಬೇಡಿಕೆಗಳು ಈಡೇರಿದ್ರೆ ಖಂಡಿತವಾಗಲೂ ನಾವು ಸಾರ್ವಜನಿಕರಿಗೆ ಒಂದು ಒಂದು ಗುಣಮಟ್ಟದ ಸೇವೆಯನ್ನು ಕಲ್ಪಿಸ್ಕೊಡ್ಬೋದು. ಹಾಗೆ ನಾವು ಪ್ರತಿಯೊಬ್ಬರು ಈಗ ಮೊಬೈಲ್ ಆ್ಯಪ್ ಮೂಲಕ ಕೆಲಸ ಮಾಡ್ತಾ ಇದೀವಿ ಸರ್. ಟೈನ್ ಟೌನಲ್ಲಿ, ಇಲ್ಲಿ ಹುಬ್ಳಿ ಟೌನಲ್ಲೇ ಪ್ರತಿದಿನ ಮುನ್ನೂರಿಂದ ನಾನ್ನೂರು ಬರೀ ಸಂಯೋಜನೆ ಅಪ್ಲಿಕೇಶನ್ ಬರ್ತವೆ, ಜಾತಿ ಆದಾಯ ಪ್ರಮಾಣ ಪತ್ರ, ಇತರ ಪ್ರಮಾಣ ಪತ್ರಗಳದ್ದು. ಬೆಳಗ್ಗೆಯಿಂದ ಅವ್ರು ರಾತ್ರಿವರೆಗೂ ಎರಡರಿಂದ ಮೂರು ದಿನ ಡಾಕ್ಯುಮೆಂಟ್ ನೋಡಿ ಅವ್ರು ಪುಷ್ ಮಾಡ್ತೀನಿ ಅಂದರು ಎರಡರಿಂದ ಮೂರು ದಿನ ಬೇಕು. ಅಷ್ಟರಲ್ಲೇ ಮತ್ತೆ ಇನ್ನೂರು ಮುನ್ನೂರು ಪೆಂಡಿಂಗ್ ಬರುತ್ತೆ. ಈ ನಿಟ್ಟಿನಲ್ಲಿ ಕೆಲಸ ಮಾಡೋ ಬರದಲ್ಲಿ ತರಾತುರಿನಲ್ಲಿ ಎಸ್ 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 ಕೊಟ್ಕೊಂಡು ಪುಷ್ ಮಾಡಿಬಿಟ್ಟಿರ್ತಾರೆ. ಪಾಪ ತಪ್ಪುಗಳಾಗ್ತವೆ, ಕೆಲವರು ದುರುದ್ದೇಶಪೂರ್ವಕವಾಗಿ ತಪ್ಪುಗಳನ್ನು ದಾಖಲೆಗಳನ್ನು ಕೊಟ್ಟಿರ್ತಾರೆ. ಅದನ್ನ ಪರಿಗಣಿಸಿ ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರಲಿ, ವಂಶವೃಕ್ಷ ಆಗಿರಲಿ, ನಮ್ಮ ವಿ ಎ ಮೇಲೆ, ನಮ್ಮ ಆರ್ ಐ ಮೇಲೆ, ನಮ್ಮ ಉಪ ತಹಶೀಲ್ದಾರ್ ಮೇಲೆ, ನಮ್ಮ ತಹಶೀಲ್ದಾರ್ಗಳ ಮೇಲೆ ಎಫ್ ಐ ಆರ್ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಏನು ತಪ್ಪು ಮಾಹಿತಿಯನ್ನು ಕೊಟ್ಟು ನಮ್ಮ ಕೆಲಸದ ದಾರಿಯನ್ನು, ದಿಕ್ಕನ್ನು ತಪ್ಪು ದಿಕ್ಕಿಗೆ ತಗೊಂಡೋಗಿರ್ತಾರೆ. ಆ ಪ್ರಮಾಣ ಪತ್ರ ಕೊಡುವಂಥ ವ್ಯಕ್ತಿಯ ಮೇಲೆ ಇದು ಎಫ್ I
Karnataka ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ನಾವು ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಸೋಮವಾರದಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಂತೆ ನಾವೆಲ್ಲರೂ ಸಹ ನಮ್ಮ ನಮ್ಮ ತಾಲೂಕು ಕಚೇರಿ ಎದುರಿಗೆ ಕೆಲಸವನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಿ ಮುಷ್ಕರಕ್ಕೆ ಹಾಜರಾಗ್ತಾ ಇದ್ದೇವೆ. ನಮ್ಮ ಮೂಲಭೂತ ಸೌಕರ್ಯ, ನಮ್ಮ ಬೇಡಿಕೆ ಅಂದರೆ ನಮ್ಮ ಹುದ್ದೆ ಇದು ಬ್ರಿಟಿಷ್ ಕಾಲದಿಂದಲೂ ಇದ್ದಂತಹ ಹುದ್ದೆಯಾಗಿದ್ದು ನಮಗೆ ಯಾವುದೇ ಸಹ ಮೂಲಭೂತ ಸೌಕರ್ಯ ಇಲ್ಲ. ಈಗ ನಾವು ಒಂದು ಹಳ್ಳಿಯಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ, ಆದರೆ ನಮ್ಮ ಹಳ್ಳಿಯಲ್ಲಿ ಒಂದು ಕಚೇರಿ ಇಲ್ಲ, ನಮಗೆ ವರ್ಕ್ ಮಾ ಒಂದು ಶೌಚಾಲಯ ಇಲ್ಲ. ಮೇ ಮುಖ್ಯವಾಗಿ ನಮ್ಮ ಲೇಡೀಸ್ಗೆ ಬೇಕಾಗಿರೋದೇ ಶೌಕಾಲ ಶೌಚಾಲಯ ವ್ಯವಸ್ಥೆ. ಬೆಳಿಗ್ಗೆಯಿಂದ ಸಂಜೆವರೆಗೆ ನಾವು ಹಳ್ಳಿಯಲ್ಲಿದ್ದು ಎಲ್ಲರಿಗೂ ಗೊತ್ತಿದೆ, ಮಹಿಳೆಯರಿಗೆ ಮಂತ್ಲಿ ಪೀರಿಯಡ್ ಸಮಸ್ಯೆಗಳಿರ್ತವೆ. ಆ ಟೈಮಲ್ಲೆಲ್ಲ ಶೌಚಾಲಯ ಸೌಲಭ್ಯ ಇಲ್ಲ ಅಂದರೆ ಬಹಳ ಅಂದರೆ ತುಂಬ ತುಂಬ ಕಷ್ಟ ಆಗುತ್ತೆ ಸರ್. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಡೆಲಿವರಿ ಆಗಿ ನಾವು ಶಿಶುಪಾಲನಾ ರಜೆ ಮುಗಿಸಿ ಬಂದಾಗೆಲ್ಲ ನಮಗೆ ಶೌಚಾಲಯದ ವ್ಯವಸ್ಥೆ ತುಂಬ ಇದೆ. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಮೂಲಭೂತ ಸೌ ಸೌಲಭ್ಯ. ನಮ್ಮ ಕಚೇರಿಗಳಲ್ಲಿ ನಮಗೆ ಒಂದು ಕಚೇರಿ ಅಂತ ಮಾಡಿಕೊಡ್ಬೇಕು, ಅಲ್ಲಿ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇನ್ನುಳಿದಂತೆ ಸರ್ ನಮ್ಮದು ಮೇನು ನಾವು ಆ್ಯಕ್ಚುಲಿ ಪಿ ಯು ಸಿ ಮೇಲೆ ನಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ, ಆದರೆ ನಮಗೆಲ್ಲ ಕೊಡ್ತಾ ಇರೋದು ಎಲ್ಲ ಇಂಜಿನಿಯರ್ಗಳಿಗೆ ಸಮಾನವಾಗಿರುವಂತಹ ಆ್ಯಪ್ಗಳು, ಮೊಬೈಲ್ ಆ್ಯಪ್ಗಳು. ಪ್ರತಿಯೊಂದಕ್ಕೂ ಮೊಬೈಲ್ ಆ್ಯಪ್ ಇದೆ ಸರ್. ಎಲ್ಲನೂ ನಾವು ಮೊಬೈಲ್ ಆ್ಯಪಲ್ಲೇ ಕೆಲಸ ನಿರ್ವಹಿಸಬೇಕು. ಈಗ ನಾವು ನಮಗೆ ಯಾವುದೇ ರೀತಿಯ ಮೊಬೈಲ್ಗಳನ್ನು ಕೊಟ್ಟಿಲ್ಲ ಸರ್. ನಮ್ಮ ಪರ್ಸ್ನಲ್ ಮೊಬೈಲು, ನಮ್ಮ ಪರ್ಸ್ನಲ್ ಡಾಟಾವನ್ನು ಉಪಯೋಗಿಸಿ ನಾವು ಮೊಬೈಲ್ ಆ್ಯಪ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಫ್ಯಾಕ್ಟ್ ಅಂದರೆ ನಮ್ಮ ಮೊಬೈಲನ್ನು ನೀವು ನೋಡಿದ್ರೆ ನಮ್ಮ ಪರ್ಸ್ನಲ್ ಫೋಟೋಸ್ಗಳಿಗೆ ಅದರಲ್ಲಿ ಜಾಗ ಇಲ್ಲ. ಬರೀ ಆಫೀಸ್ಗೆ ಫೋಟೋಸು, ಆಧಾರ್ ಲಿಂಕ್ಗೆ ಅಂತೇಳಿ ಎಲ್ಲ ಪಬ್ಲಿಕ್ ಫೋಟೋಸು ಇವೇ ನಮ್ಮ ಮೊಬೈಲ್ಗಳಲ್ಲಿ ತುಂಬಿಕೊಂಡಿದೆ. ನಮಗೆ ಮೊಬೈಲ್ ಕೊಡೋ ಮೊಬೈಲ್ ವ್ಯವಸ್ಥೆಯನ್ನು ಕೊಡಬೇಕು, ಮತ್ತು ಡಾಟಾ ಮತ್ತು ಸಿಮ್ಮನ್ನು ಗೌರ್ಮೆಂಟಿಂದ ಕೊಡಬೇಕು ಸರ್. ಮತ್ತೊಂದಂದರೆ ಸರ್, ಈ ಈಗ ಎಲ್ಲ ಇ ಆಫೀಸ್ ಅಂತೇಳಿ ಪೇಪರ್ ವ್ಯವಸ್ಥೆಯನ್ನೆಲ್ಲ ಇದು ಮಾಡಿ ಇ ಆಫೀಸನ್ನು ಜಾರಿ ಮಾಡ್ತಾ ಇದ್ದಾರೆ. ನಮ್ಮ ಕಚೇರಿಗಳೇ ಇಲ್ಲ, ಅದರಲ್ಲಿ ಇ ಆಫೀಸ್ ಅಂದರೆ ಸರ್ ನಾವು ಎಲ್ಲಿ ಹೋಗಿ ಸಿಸ್ಟಮಲ್ಲಿ ವರ್ಕ್ ಮಾಡಬೇಕು, ಎಲ್ಲ ಸಿಸ್ಟಮ್ ಮೂಲಕ ಮೂವ್ ಮಾಡಿ ಅಂತಾರೆ. ಹಾಗಾಗಿ ನಮಗೆ ಕಂಪ್ಯೂಟರ್ ಸೌಲಭ್ಯವನ್ನು ಕೊಡಬೇಕು ಸರ್. ಇನ್ನೊಂದು ಅಂದರೆ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ನಮ್ಮ ಮೇನವಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಲೇಡೀಸ್ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಪಿ ಯು ಸಿ ಮೇಲೆ ಅಪಾಯಿಂಟ್ಮೆಂಟ್ ಆಗಿರೋದ್ರಿಂದ ಸರ್ ನಮ್ಮ ಅಂದರೆ ಪಿ ಯು ಸಿ ಮುಗಿಸಿ ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಲೇಡೀಸ್ ಜಾಯಿನ್ ಆಗ್ತಾರೆ ಸರ್. ಒಂದು ಎರಡು ವರ್ಷ ಬಿಟ್ಟು ಅವ್ರ ಮದುವೆ ಆಗುತ್ತೆ ಸರ್. ಮದುವೆ ಆದಮೇಲೆ ಗಂಡ ಎಲ್ಲೋ ಇರ್ತಾನೆ, ಹೆಂಡತಿ ಎಲ್ಲೋ ಸರ್. ಅವರೊಬ್ಬರೇ ಒಂದು ಸಿಂಗಲ್ ಮನೇನೋ ರೂಮೋ ಮಾಡ್ಕೊಂಡಿರ್ತಾರೆ ಸರ್. ಮತ್ತೊಂದು ಎರಡು ವರ್ಷ ಆದಮೇಲೆ ಅವ್ರಿಗೆ ಒಂದು ಮಗು ಆಗುತ್ತೆ ಸರ್. ಮಗು ಆದಮೇಲೆ ಅವರಿಗೆ ಮಗುವನ್ನು ನೋಡ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ ಸರ್. ಎಲ್ಲ ಲೇಡೀಸ್ ಪ್ರಾಬ್ಲಮ್ ಮೇನ್ ಇದೇ ಆಗಿದೆ ಸರ್. ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಆಗ್ತಾ ಇಲ್ಲ. ನಮ್ಮ ಕುಟುಂಬ ಸ ಅಂದರೆ ಖುಷಿಯಾಗಿದ್ದರೆ ನಾವು ವರ್ಕನ್ನು ನಮ್ಮ ಆತ್ಮಸಂತೋಷದಿಂದ ಚೆನ್ನಾಗಿ ಮಾಡ್ಬೋದು ಸರ್. ಬಟ್ ನಾವು ಕುಟುಂಬದ ಜೊತೆಗೆ ಇಲ್ಲ, ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ ನಾವು ಯಾವ ಮಟ್ಟದಲ್ಲಿ ಸೇವೆಯನ್ನು ಕೊಡ್ಬೋದು ಅಂತೇಳಿ ನೀವೇ ತಿಳ್ಕೊಬೋದು ಸರ್. ಹಾಗಾಗಿ ನಮಗೆ ವರ್ಗಾವಣೆಯನ್ನು ಕೊಡಲೇಬೇಕು
ಇನ್ನು ಎಷ್ಟು ದಿನ ರೀ ಮುಷ್ಕರ? ಎಷ್ಟು ದಿನ ಎಷ್ಟು ದಿನ ಮಾಡ್ತೀರಿ?
ಸರ್. ಈಗ ಆರು ಆರು ದಿನ ಕಂಟಿನ್ಯೂ ಆಗಿದೆ, ಇವತ್ತು ಎಂಟನೇ ದಿನ ಸರ್. ಎಂಟು ಅನಿರ್ದಿಷ್ಟಾವಧಿ ಸರ್.
ಅಲ್ಲ, ಇನ್ನು ಎಷ್ಟು ದಿನ ಮಾಡ್ತೀರಿ?
ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾಲ್ಕು ಗಂಟೆಗೆ ಕರೆದಿದ್ದಾರೆ ಪಿ ಆರ್ ಮೀಟಿಂಗಿಗೆ. ಅಲ್ಲಿ ನಮ್ಮ ಬೇಡಿಕೆಗಳು ಈಡೇರಿದ್ರೆ ವಾಪಸ್ ತಗೊಳ್ತೀವಿ ಸರ್. ನಮ್ಮ ಬೇಡಿಕೆಗಳಿಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಬಂದಿಲ್ಲ ಅಂದರೆ ನಾವು ಅನಿರ್ದಿಷ್ಟಾವಧಿ ಮತ್ತೆ ಮುಂದುವರ್ ಮುಂದುವರಿಸ್ತೀವಿ ಸರ್. ನನ್ನ ಹೆಸರು ಆಶಾ ಭಟ್ ಅಂತೇಳಿ, ಉತ್ತರ ಕನ್ನಡ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ,
ಎಲ್ಲವರೆಗೆ ಹೋರಾಟ.
ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. We stand with, we stand with, we stand with, stand with.
ಕೆಲಸದಲ್ಲಿ ಕೆಲಸ ಮಾಡಿದ್ದು ಇರುತ್ತದೆ. ಈ ಒಂದು ಮನವಿಯನ್ನು ನಾನು ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರಿಗೆ ಕಳಿಸುವ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ನನಗೆ ಭರವಸೆ ಕೊಡ್ತೇನೆ.